S N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day. Yes, Doctor B R Ambedkar ಅವರು ಹೇಳಿದಂಥ ಒಂದು ಮಾತು, ದೇವಸ್ಥಾನಗಳಿಗೆ ಸಾಲುಗಟ್ಟಿ ನಿಲ್ಲುವುದಕ್ಕಿಂತ ಗ್ರಂಥಾಲಯಗಳಿಗೆ ಸಾಲುಗಟ್ಟಿ ನಿಲ್ಲುತ್ತಾರೆಯೋ ಅಂದೇ ನಮ್ಮ ದೇಶದ ಪ್ರಗತಿ ಆರಂಭ. ಅಂದ್ರೆ ಇವರು ಯಾವ ಅರ್ಥದಲ್ಲಿ ಹೇಳಿದಾರಂದ್ರೆ, ದೇವಸ್ಥಾನ ಪೂಜೆಗಿಂತ ಅಂದರೆ ಹೆಂಗೆ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿದಾರೆ, ಕೆಲಸದಲ್ಲೇ ದೇವ್ರನ್ನ ಕಾಣಕ್ಕೆ ಹೇಳಿದಾರೆ. ನೀವು ದೇವರಿಗಿಂತ ಹೆಚ್ಚು ಪುಸ್ತಕಗಳಿಗೆ, ಓದೋದಕ್ಕೆ, ಜ್ಞಾನಕ್ಕೆ ಬೆಲೆ ಕೊಡ್ಬೇಕಂತ ಹೇಳಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರ ಪ್ರಗತಿನೇ ದೇಶದ ಪ್ರಗತಿ. ನಿಮ್ಮ ನೀವು ಚೆನ್ನಾಗಿ ಆ ಓದೋ ಹವ್ಯಾಸ ಬೆಳೆಸ್ಕೊಂಡು ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ಅದು ಇಂಡಿವಿಜುವಲ್ ಜ್ಞಾನ ವೃದ್ಧಿ ಆಕತಿ. ಇಡೀ ಇಂಡಿವಿಜುವಲ್ ಒಟ್ಟಾದ್ರೆ ಒಂದು ದೇಶ ಆಗುತ್ತೆ. ಸೊ ಹಾಗಾಗಿ ನಾವು ಯಾವಾಗಲೂ ಗ್ರಂಥಾಲಯಕ್ಕೆ ಅಂದ್ರೆ ಪುಸ್ತಕಕ್ಕೆ, ಓದೋ ಹವ್ಯಾಸಕ್ಕೆ ನಾವು ಒಳ್ಳೇದು ಅಂಟ್ಕೊಂಡ್ಬಿಟ್ರೆ ನಮ್ಮ ಪ್ರಗತಿ ಆರಂಭ. ನಮ್ಮ ಪ್ರಗತಿ ಆರಂಭ ಅಂದ್ರೆ ದೇಶದ ಪ್ರಗತಿ ಆರಂಭ ಅಂತ ಅರ್ಥ. ಸೊ ಹಾಗಾಗಿ ನೀವು N M M S ಪರೀಕ್ಷೆಗೆ ಸಂಬಂಧಪಟ್ಟಂಥ ಎಲ್ಲ ಪುಸ್ತಕಗಳು ಏನೇನಿದಾವೆ ಎಲ್ಲವನ್ನು ಚೆನ್ನಾಗಿ ಸ್ಟಡಿ ಮಾಡಿರಿ. ಈಗ ಏಳ್ತಕ್ಕೆ ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ ಈ ಮೂರು ಟೆಕ್ಸ್ಟ್ ಬುಕ್ಕನ್ನು ಕೂಡ ಚೆನ್ನಾಗಿ ಸ್ಟಡಿ ಮಾಡಿ ಅರ್ಥೈಸ್ಕೊಂಡ್ರೆ ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ವ್ಯವಹಾರ ಅಧ್ಯಯನ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಸಂಬಂಧಪಟ್ಟಂಥ ಒಂದಿಷ್ಟು, ಅಂದರೆ ಈ ತರಗತಿಯ ಉದ್ದೇಶ ಆ ಮೂರು ಟಾಪಿಕ್ಗಳಲ್ಲಿ ಪ್ರಶ್ನೆಗಳು ಯಾವ ಥರ ಇರ್ತವೆ ಅನ್ನೋದು ಪರಿಚಯಿಸೋದು. ಮೊದಲಿಗೆ ನಾವು ಎಂಟನೇ ತರಗತಿ ವಿ ಸಮಾಜ ವಿಜ್ಞಾನ ಭಾಗ ಒಂದು, ಭಾಗ ಎರಡರಲ್ಲಿ ಯಾವ್ಯಾವ ಪಾಠದವನ್ನು ಸ್ವಲ್ಪ ಜಸ್ಟ್ ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿ ರಾಜ್ಯಶಾಸ್ತ್ರ, ರಾಜ್ಯಶಾಸ್ತ್ರ ಅರ್ಥ ಮತ್ತು ಪ್ರಾಮುಖ್ಯತೆ, ಪೌರ ಮತ್ತು ಪೌರತ್ವ, ಸಮಾಜಶಾಸ್ತ್ರದೊಳಗೆ ಮಾನವ ಮತ್ತು ಸಮಾಜ, ಮಾನವ ಮತ್ತು ಸಂಸ್ಕೃತಿ, ಭೂಮಿ ನಮ್ಮ ಜೀವಂತ ಗ್ರಹ, ಶಿಲಾಗೋಳ, ವಾಯುಗೋಳ, ನೆಕ್ಸ್ಟ್ ಅರ್ಥಶಾಸ್ತ್ರದೊಳಗೆ ಈ ಸಾರಿ ಭೂಗೋಳ ಸಪ್ರೇಟ್ ಇದೆ. ನಾವೀಗ ಸ್ಟಡಿ ಮಾಡ್ತಾ ಇರೋದು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಈ ಭೂಗೋಳ ಸಪ್ರೇಟ್, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ. ಇಲ್ಲಿ ಅರ್ಥಶಾಸ್ತ್ರ ಅರ್ಥ ಮತ್ತು ಮಹತ್ವ, ಇಲ್ಲಿ ವ್ಯವಹಾರ ಅರ್ಥ ಮತ್ತು ಪ್ರಾಮುಖ್ಯತೆ. ಇಲ್ಲಿ ಇತಿಹಾಸಕ್ಕೆ ಒಂದು ಹನ್ನೆರಡು ಪ್ರಶ್ನೆ ಕೇಳ್ತಾರೆ, ಕನಿಷ್ಠ ಹನ್ನೆರಡು. ಇದಕ್ಕೊಂದು ಒಂಬತ್ತರಿಂದ ಹತ್ತು ಪ್ರಶ್ನೆ, ಹನ್ನೆರಡು ಹತ್ತು ಇಪ್ಪತ್ತೆರಡು. ಇನ್ನು ಹದಿಮೂರು ಪ್ರಶ್ನೆ ಅಥವಾ ಹದಿನಾಲ್ಕು ಪ್ರಶ್ನೆಯನ್ನು ರಾಜ್ಯಶಾಸ್ತ್ರ, ನೆಕ್ಸ್ಟ್ ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ಮೇಲೆ ಕೇಳ್ತಾರೆ. ಸೊ ಹಾಗಾಗಿ ಒಂದು ಹದಿಮೂರಿಂದ ಹದಿನೈದು ಪ್ರಶ್ನೆ ನೀವು ಕನಿಷ್ಠ ನಿರೀಕ್ಷೆ ಮಾಡ್ಬೋದು ಈ ವಸ್ತು ಟಾಪಿಕ್ ಮೇಲೆ. ಭಾಗ ಎರಡರೊಳಗೆ ನೋಡ್ರಿ ಏನಿದೆ ಪಾಠಗಳು. ಪ್ರಜಾಪ್ರಭುತ್ವ, ಸ್ಥಳೀಯ ಸ್ವಯಂ ಸರ್ಕಾರಗಳು. ನೋಡಿ, ಸ್ಥಳೀಯ ಸರ್ಕಾರಗಳಂದ್ರೆ ಯಾವ? ಗ್ರಾಮ ಪಂಚಾಯತಿ, ಜಿಲ್ಲಾ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವು. ನೆಕ್ಸ್ಟ್ ಸಮಾಜಶಾಸ್ತ್ರದೊಳಗೆ ದಿನನಿತ್ಯ ಜೀವನದಲ್ಲಿ ಸಮಾಜಶಾಸ್ತ್ರ, ಸಮಾಜದ ಪ್ರಕಾರಗಳು. ನೆಕ್ಸ್ಟ್ ಅರ್ಥಶಾಸ್ತ್ರದೊಳಗೆ ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು, ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು, ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು. ಇವಿಷ್ಟು ಪಾಠದ ಮೇಲೆ ಇದರಲ್ಲೂ ಬರ್ಬೇಕಂತಿಲ್ಲ, ಒಂದು ಎರಡು ಮೂರು ಪ್ರಶ್ನೆ ಹೊರಗಿನೂ ಬರ್ಬೋದು. ಸೊ ಹಾಗಾಗಿ ಅದಕ್ಕೆ ನಿಮ್ಮ ಪರಿಚಯ ಪ್ರಶ್ನೆಗಳನ್ನ ಪರಿಚಯಿಸುವ ಉದ್ದೇಶ ಅಷ್ಟೇ ಇಲ್ಲಿ. ಡೀಪಾಗಿ ಡಿಸ್ಕಸ್ ಮಾಡಿದ್ರೆ ಕ್ವಶನ್ ಜಾಸ್ತಿ ಕವರ್ ಆಗೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಕ್ವಶನ್, ಮಾನವ ಹಕ್ಕುಗಳ ಸಂರಕ್ಷಣೆ ಸಂಸ್ಥೆಗಳ ರಚನೆಯಾದ ಕಾಲಾನುಕ್ರಮದ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಇಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತಿದೆ, ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ, ರಾಷ್ಟ್ರೀಯ ಮಹಿಳಾ ಆಯೋಗ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನಾನು ಇಸ್ವಿ ಬರೆದಿದ್ದೀನಿ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ತೆರಡು ಸ್ಥಾಪನೆಯಾಗಿದ್ದು, ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗ ಮೇ ಹತ್ತೊಂಬತ್ತು ನೂರ ತೊಂಬತ್ತೆರಡು. ನೆಕ್ಸ್ಟ್ ಇದು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ ಮೇ ಎರಡು ಸಾವಿರದ ನಾಲ್ಕು, ರಾಷ್ಟ್ರೀಯ ಮಹಿಳಾ ಆಯೋಗ ಜನವರಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಅಂದ್ರೆ ಫಸ್ಟ್ ಯಾವ್ದು ಬರ್ತೈತಿ ಇದ್ರಾಗ? ಮೇ. ಇಲ್ಲಿ ಸ್ವಲ್ಪ ಉತ್ತರ ತಪ್ಪಿದ ಕೆಲವೊಂದು. ಮೇ ಹತ್ತೊಂಬತ್ತು ನೂರ ತೊಂಬತ್ತೆರಡು, ನೆಕ್ಸ್ಟ್ ಅಕ್ಟೋಬರ್ ತೊಂಬತ್ತೆರಡು, ತೊಂಬತ್ತ್ಮೂರು. ಅಂದ್ರೆ ಫಸ್ಟ್ ಬಿ ಬರ್ತೈತಿ, ನೆಕ್ಸ್ಟ್ ಎ ತೊಂಬತ್ತೆರಡು ಅಕ್ಟೋಬರ್, ನೆಕ್ಸ್ಟ್ ಇದು ಡಿ, ನೆಕ್ಸ್ಟ್ ಯಾವುದು C, B A D C, B A D C ಯಾವಿಲ್ಲ. ಇದು ನಾಲ್ಕನೇ ಆಪ್ಷನ್ ಸ್ವಲ್ಪ ಸಮೀಪ ಐತಿ. ಇದನ್ನು ನೀವೇನು ಮಾಡೋಕೆ ಬಿ ಎ ಸಾರಿ ನಾಲ್ಕನೇ ಆಪ್ಷನ್ ಅಲ್ಲ, ಹ್ಞೂ ಫಸ್ಟ್ ಯಾವುದು? ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗ, ನೆಕ್ಸ್ಟ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ನೆಕ್ಸ್ಟ್ ರಾಷ್ಟ್ರೀಯ ಮಹಿಳಾ ಆಯೋಗ, ಲಾಸ್ಟ್ ಒಂದು ರಾಷ್ಟ್ರೀಯ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ. ನೆಕ್ಸ್ಟ್ ಕ್ವಶನ್, ಸಚಿಲ ಸಚಿವಾಲಯವನ್ನು ಸರ್ಕಾರದ ನರಮಂಡಲ ಎಂದು ಈ ಕಾರಣಗಳಿಂದ ಕರೆಯಲಾಗಿದೆ. ಸರಿ ಉತ್ತರ ಯಾವುದು ನೋಡ್ರಿ. ಇಲ್ಲಿ ಆಡಳಿತದ ವಿಧಿವಿಧಾನಗಳನ್ನು ತಯಾರಿಸುತ್ತದೆ, ಸರಿ ಐತಿ ಇದು. ಸರ್ಕಾರದ ನೀತಿಗಳನ್ನು ರೂಪಿಸುತ್ತದೆ. ನೋಡ್ರಿ, ಸರ್ಕಾರದ ನೀತಿಗಳನ್ನು ರೂಪಿಸ್ತೈತಿ, ಕರೆಕ್ಟ್ ಐತಿ. ಸಚಿವಾಲಯ ಅಂದ್ರೆ ಸರ್ಕಾರದ ನೀತಿಗಳನ್ನು ರೂಪಿಸ್ತೈತಿ, ಸರಿ ಐತಿ. ನೆಕ್ಸ್ಟ್, ಶಾಸಕಾಂಗದಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತದೆ. ನೋಡ್ರಿ, ಇದು ತಪ್ಪಿದು, ಶಾಸಕಾಂಗದಿಂದ ಸಪ್ರೇಟ್ ಅಲ್ಲದು. ಆಯವ್ಯಯ ಅಂದಾಜು ಪಟ್ಟಿಯನ್ನು ತಯಾರಿಸುತ್ತದೆ, ಇದು ಕೂಡ ಸರಿ ಐತಿ. ಅಂದ್ರೆ ಎ ಬಿ ಡಿ ಸರಿ, ಸಿ ತಪ್ಪು. ಯಾವುದು? Option three correct. Next ಮೂರನೇ ಪ್ರಶ್ನೆ, ಭಾರತದ ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿಯನ್ನು ಜಾರಿಗೊಳಿಸುವ ಸಂದರ್ಭ. ಇದು ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ಒಂದು ವಿಧಿ. ಯಾವಾಗ ಜಾರಿಗೊಳಿಸ್ತಾರಂದ್ರೆ ರಾಜ್ಯದಲ್ಲಿ ಸಂವಿಧಾನಾತ್ಮಕ ಆಡಳಿತ ವಿಫಲವಾದಾಗ ಆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಸೊ ಹಾಗಾಗಿ ಆಪ್ಷನ್ ಫೋರ್ ಸರಿಯಾದ ಉತ್ತರ. Next question number four, I A A I A A ಎಸ್ನ ವಿಸ್ತೃತ ರೂಪ. ನೋಡಿ, ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ Indian Accounting and Auditing Service, ಭಾರತೀಯ ಲೆಕ್ಕ ಮತ್ತು ಪರಿಶೋಧನಾ ಸೇವೆ ಅಂತ ಕರಿತೀವಿ ನಾವು. ಭಾರತೀಯ ಲೆಕ್ಕ ಮತ್ತು ಪರಿಶೋಧನಾ ಸೇವೆ, Indian Accounting and Auditing Service. ಇಂಥ ಕೆಲವು ಫುಲ್ ಫಾರ್ಮ್ ಕೂಡ ಕೇಳ್ತಾರೆ. ನೆಕ್ಸ್ಟ್, ನೌಕರರು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ಪಡೆಯುವ ತರಬೇತಿಯನ್ನು ಹೀಗೆಂದು ಕರೆಯಲಾಗುತ್ತದೆ. ಇದನ್ನು ಅನೌಪಚಾರಿಕ ತರಬೇತಿ ಅಂತ ಕರಿತೇವೆ. ಅಂದ್ರೆ ಔಪಚಾರಿಕ ತರಬೇತಿ ಅಂದ್ರೆ ಏನು? ಅಧಿಕೃತವಾಗಿ ಒಂದು ಟ್ರೈನಿಂಗ್ ಸೆಷನ್ ಒಳಗೆ ಹೋಗಿ ಅಲ್ಲಿ ತರಬೇತಿ ಪಡ್ಕೊಂಡ್ಬರೋದು. ಬಟ್ ಕೆಲಸ ಮಾಡೋ ಮೂಲಕ ಏನು ಕೆಲಸ ಕಲಿತಲ್ಲ ಅದು ಅನೌಪಚಾರಿಕ ತರಬೇತಿ. Option one correct. Next, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರು ನೇಮಕ ಮಾಡೋರು ಯಾರಂದ್ರೆ ರಾಷ್ಟ್ರಪತಿಗಳು. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರು ರಾಷ್ಟ್ರಪತಿಗಳು ಭಾಳಷ್ಟು ಜನರನ್ನು ನೇಮಕ ಮಾಡ್ತಾರೆ. ಅದರಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರನ್ನು ಕೂಡ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕ್ವಶನ್ ನಂಬರ್ ಏಳು.
ನಗರದ ಚಿಕ್ಕ ಚಿಕ್ಕ ಚುನಾವಣಾ ವಿಭಾಗಗಳನ್ನು ಹೀಗೆಂದು ಕರೆಯಲಾಗ್ತಾರೆ. ನಗರದ ಕೇಳ್ಯಾರ ಅವರು, ನಗರದ ಯಾವುದು ಸರಿ ಉತ್ತರ? ವಾರ್ಡ್ಗಳು ಅಂತ ಕರಿತೀವಿ ನಾವು. ಆಪ್ಷನ್ ಫೋರ್ ವಾರ್ಡ್ಗಳು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಸರಿಯಾದ ಹೊಂದಿಸಿರುವ ಗುಂಪನ್ನು ಆಯ್ಕೆ ಮಾಡಿ. ನೋಡಿ, ನಮಗೆ ಈಗ ಅಷ್ಟಕ್ಕಷ್ಟು ಉತ್ತರ ಗೊತ್ತಿಲ್ಲ ಅಂದರೂ ಕೂಡ ಏನು ಮಾಡ್ಬೋದು, ಗ್ರಾಮ ಪಂಚಾಯತಿ ಅಂದ್ರೆ ಗ್ರಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಅಂತ ಕರಿತಲ್ಲ. ನನಗೆ ಒಂದನೇದಕ್ಕೆ ಸಿ ಅಂತ ಗೊತ್ತೈತಿ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಒಂದನೇದಕ್ಕೆ ಸಿ ಯಾವ್ದೈತಿ, ಇಲ್ಲಿ ಐತಿ, ಇದು ಒಂದೇ ಐತಿ ನೋಡಿ ಒಂದನೇದಕ್ಕೆ ಸಿ. ಸೊ ಹಾಗಾಗಿ ಇದ ಉತ್ತರ ಆಗಿರ್ತೈತಿ. ಅಂದರೆ ಒಂದನೇದಕ್ಕೆ ಸಿ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಎರಡನೇದು ಡಿ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ, ಅದೇ ಸಿ ಎ ಸಿ ಯು ಅಂತ ಕರಿತಾರಲ್ಲ ಡಿ, ನಗರಸಭೆ ಮುಖ್ಯ ಅಧಿಕಾರಿ, ನಾಲ್ಕು ಮಹಾನಗರ ಪಾಲಿಕೆ ಆಯುಕ್ತರು. ಅಂದರೆ ಈ ಹೊಂದಿಸಿ ಬರೆಯೋದು ಏನು ಬಹುತೇಕ ಭಾಳ ಪ್ರಶ್ನೆ ಕೇಳ್ತಾರೆ ಸಮಾಜದೊಳಗೆ. ಅದರಲ್ಲಿ ನೀವು ನಾಲ್ಕರೊಳಗೆ ಒಂದು ಅಥವಾ ಎರಡು ಗೊತ್ತಿದ್ರೂ ಕೂಡ ಸುಲಭವಾಗಿ ಉತ್ತರವನ್ನು ಗುರುತಿಸ್ಬೋದು. Option three is the right answer. Yes, ಒಂಬತ್ತನೇ ಪ್ರಶ್ನೆ, ಹದಿನಾರು ನೂರ ಎಂಬತ್ತೆಂಟರಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದ ರಕ್ತರಹಿತ ಕ್ರಾಂತಿಯ ಪರಿಣಾಮ. ಸರಿ ಉತ್ತರ ಬಿಲ್ ಆಫ್ ರೈಟ್ಸ್ ಜಾರಿಗೊಳಿಸಲಾಯಿತು. ಹತ್ತನೇ ಪ್ರಶ್ನೆ, ಇಂಥವು ಕೇಳೋದು ಸ್ವಲ್ಪ ಕಡಿಮೆ, ಅಂದರೆ ಕೇಳಿದ್ರೆ ಆಶ್ಚರ್ಯ ಏನಿಲ್ಲ. ಅದಕ್ಕೆ ವೆರೈಟಿ ಆಫ್ ಕ್ವಶನ್ಸ್ ಯಾವ ಥರ ಇರ್ತಂತ ಗೊತ್ತು ಮಾಡೋ ಉದ್ದೇಶಕ್ಕೆ ಈ ಪ್ರಶ್ನೆ. ಹೇಳಿಕೆ ಒಂದು, ಆಧುನಿಕ ರಾಜ್ಯವು ಆಡಳಿತಾತ್ಮಕ ರಾಜ್ಯ ಎನಿಸಿದೆ. ಹೇಳಿಕೆ ಎರಡು, ಸಾರ್ವಜನಿಕ ಆಡಳಿತವು ಮಾನವನ ಸರ್ವಾಂಗೀಣ ಅಭಿವೃದ್ಧಿಗೆ ಅತ್ಯವಶ್ಯಕವಾಗಿದೆ. ನೋಡಿ, ಒಂದಕ್ಕೊಂದು ಪೂರಕ ಅನ್ನಿಸ್ತದೆ ನೋಡಿದ್ರೆ. ನೋಡಿ, ಎರಡೂ ಹೇಳಿಕೆಗಳು ಸರಿ ಅದಾವ ಇಲ್ಲಿ. ಎರಡನೇ ಹೇಳಿಕೆ ಒಂದನೇ ಹೇಳಿಕೆಗೆ ಪೂರಕವಾಗಿದೆ, ಹಾಗಾಗಿ ಆಪ್ಷನ್ ಒನ್ ಕರೆಕ್ಟ್. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಇಂಗ್ಲೆಂಡಿನ ದೊರೆ ಮಹಾಸನ್ನದಿಗೆ ಸಹಿ ಹಾಕಿದರ ಪರಿಣಾಮ. ಸರಿ ಉತ್ತರ, ಎಲ್ಲ ಪ್ರಜೆಗಳು ಸ್ವಂತ ಹಾಗೂ ಪಿತ್ರಾರ್ಜಿತ ಆಸ್ತಿ ಹಕ್ಕನ್ನು ಪಡೆದುಕೊಂಡರು. Option one correct. ಹನ್ನೆರಡನೇ ಪ್ರಶ್ನೆ, ಪಿಪ್ನರ್ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೆ, according to Pfiffner public administration is. ಸರಿ ಉತ್ತರ, ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಸಂಯೋಜನೆ. Option two correct. Next, ಇದು ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಇರುವಂಥ ಪ್ರಶ್ನೆನ ಇದು. ಹದಿಮೂರನೇ ಪ್ರಶ್ನೆ, ಪೊಲೀಸ್ ಎಂಬ ಗ್ರೀಕ್ ಪದದ ಅರ್ಥ ಯಾವುದಾಗತ್ತೆ ನೋಡ್ರಿ, ನಗರ ರಾಜ್ಯ ಅಂತ ಕರಿತೇವೆ ನಾವು. ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಐತಿ ಇದು ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಒಳಗೆ. ಸೊ ಆಪ್ಷನ್ ತ್ರೀ ಪೊಲೀಸ್ ಎಂಬ ಗ್ರೀಕ್ ಪದಾರ್ಥ ನಗರ ರಾಜ್ಯ. ಎಸ್, ಹದಿನಾಲ್ಕನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? ನೋಡಿ, ಆಲ್ರೆಡಿ ಗೊತ್ತಿರುವಂಥ ಸಂಗತಿ ಇದೆ, ವುಡ್ರೋ ವಿಲ್ಸನ್ ಅಂತ ಕರಿತೀವಿ ಅಮೇರಿಕದವರು ವುಡ್ರೋ ವಿಲ್ಸನ್. ವುಡ್ರೋ ವಿಲ್ಸನ್ ಅವರು ಸಾರ್ವಜನಿಕ ಆಡಳಿತದ ಪಿತಾಮಹ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಪಾಲಿಟಿಕ್ಸ್ ಎಂಬ ಕೃತಿಯ ಲೇಖಕ. ಪಾಲಿಟಿಕ್ಸ್ ಎಂಬ ಕೃತಿಯನ್ನು ಯಾರು ಬರೆದಿದ್ದಾರೆ? ಸರಿಯಾದ ಉತ್ತರ ಅರಿಸ್ಟಾಟಲ್. ನೋಡಿ, ಪ್ಲೇಟೋ ಬರೆದಿರೋದು ಯಾವುದು? ರಿಪಬ್ಲಿಕ್. ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಕೇಳ್ಬೋದು ಇಲ್ಲಿ, ಯಾರ ಗುರು ಯಾರಂತ? ಸಾಕ್ರಟಿಸ್ನ ಗುರು ಯಾರು, ಪ್ಲೇಟೋನ ಗುರು ಯಾರು, ಅಲೆಕ್ಸಾಂಡರ್ನ ಗುರು ಯಾರು? ನೋಡಿ ಇಲ್ಲಿ S P A L S P A A L ಇದನ್ನ ನೀವು ನೆನಪಿಟ್ಕೊಂಡ್ಬಿಟ್ರೆ S P A S P A ನೆನಪಿಟ್ಕೊಂಡ್ರೆ ಲಾಸ್ಟ್ನೇದು A L ಆಗಿರ್ತೈತಿ. ಅಂದ್ರೆ ಸಾಕ್ರಟಿಸ್ ಏನು, ನೆಕ್ಸ್ಟ್ ಪ್ಲೇಟೋ, ಆಮೇಲೆ ಅಲೆಕ್ಸಾಂಡ್ರ್, ಸಾರಿ ಅಲೆಕ್ಸಾಂಡ್ರ್ ಅಲ್ಲ ಅರಿಸ್ಟಾಟಲ್, ಲಾಸ್ಟಿಗೆ ಅಲೆಕ್ಸಾಂಡ್ರ್. ಅಂದ್ರೆ ಸಾಕ್ರಟಿಸ್ ಪ್ಲೇಟೋನ ಗುರು, ಪ್ಲೇಟೋ ಅರಿಸ್ಟಾಟಲ್ನ ಗುರು, ಅರಿಸ್ಟಾಟಲ್ ಅಲೆಕ್ಸಾಂಡರ್ನ ಗುರು, ಈ ಥರ. Option two. Next ಹದಿನಾರನೇ ಪ್ರಶ್ನೆ, ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವವನ್ನು ತಿಳಿಸುವ ಹೇಳಿಕೆಗಳ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ನೋಡಿ, ಸರ್ಕಾರದ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸುತ್ತದೆ. ಹಾಂ, ಸರಿ ಐತಿ. ನೆಕ್ಸ್ಟ್, ರಾಜ್ಯಶಾಸ್ತ್ರ ಒಂದು ಸ್ವತಂತ್ರ ವಿಜ್ಞಾನ, ಇದು ತಪ್ಪು. ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸಹಕಾರದ ಮಹತ್ವ ತಿಳಿಸ್ತತಿ, ಇದು ಕೂಡ ಸರಿ ಐತಿ. ಸಾಮೂಹಿಕ ವರ್ತನೆಯನ್ನು ಅರ್ಥೈಸ್ತದೆ, ಇದು ಬರೋದಿಲ್ಲ. ಎ ಮತ್ತು ಸಿ ಮಾತ್ರ ಸರಿ ಅಂದ್ರೆ ಆಪ್ಷನ್ ತ್ರೀ ಕರೆಕ್ಟ್. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಭಾಗದಿಂದ ತೆಗೆದುಹಾಕಿರೋ ಸಂವಿಧಾನ ತಿದ್ದುಪಡಿ. ಎಷ್ಟನೇ ತಿದ್ದುಪಡಿ ಅಂದ್ರೆ ನಲವತ್ನಾಲ್ಕನೇ ತಿದ್ದುಪಡಿ. ಇದು ಯಾವಾಗ ಆಯ್ತು ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರೊಳಗೆ ಸಂವಿಧಾನಕ್ಕೆ ನಲವತ್ನಾಲ್ಕನೇ ತಿದ್ದುಪಡಿ ಆಗ್ತೈತಿ. ಅಲ್ಲಿ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕುಗಳಿತ್ತು, ಅದರಿಂದ ತೆಗೆದು ಹಾಕಿದ್ರು ಅದನ್ನು. ಆಪ್ಷನ್ ಫೋರ್ ನಲವತ್ನಾಲ್ಕನೇ ತಿದ್ದುಪಡಿ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಮಾನವ ಹಕ್ಕು ಮತ್ತು ಮೂಲಭೂತ ಹಕ್ಕುಗಳ ನಡುವಿನ ವ್ಯತ್ಯಾಸ. ಸರಿ ಉತ್ತರ, ಮಾನವ ಹಕ್ಕುಗಳಿಗೆ ನ್ಯಾಯಾಲಯದ ರಕ್ಷಣೆ ಇಲ್ಲ, ಮೂಲಭೂತ ಹಕ್ಕುಗಳಿಗೆ ನ್ಯಾಯಾಲಯದ ರಕ್ಷಣೆ ಇದೆ. ಮೂಲಭೂತ ಹಕ್ಕು ಉಲ್ಲಂಘನೆ ಆದರೆ ನಾವು ನ್ಯಾಯಾಲಯಕ್ಕೆ ಹೋಗ್ಬೋದು, ಮಾನವ ಹಕ್ಕು ನ್ಯಾಯಾಲಯದ ರಕ್ಷಣೆ ಇಲ್ಲ. Option three correct. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕ ಲೋಕಸೇವಾ ಆಯೋಗದ ಸ್ಥಾಪಿಸಲ್ಪಟ್ಟ ವರ್ಷ ಯಾವುದು? ಸರಿ ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂದು. ಇಪ್ಪತ್ತನೇ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಲೋ ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರುಗಳ ಅಧಿಕಾರ ಅವಧಿ ಆರು ವರ್ಷಗಳು ಅಥವಾ ಅರವತ್ತೈದು ವರ್ಷ ಕಂಪ್ಲೀಟ್ ಆಗೋವರೆಗೂ. ಯಾವ್ದು ಮೊದಲು ಬರ್ತೈತೆ ಅದು. ಅರವತ್ತೈದು ವರ್ಷ ಇನ್ನೂ ಆಗಿಲ್ಲ ಅಂದ್ರೆ ಆರು ವರ್ಷಕ್ಕೆ ಅವ್ರ ಅಧಿಕಾರಾವಧಿ ಮುಗಿತೈತೆ. Option one correct. ಇಪ್ಪತ್ತೊಂದನೇ ಪ್ರಶ್ನೆ, ಸ್ಥಳೀಯ ಸರ್ಕಾರಗಳ ರಚನೆ ಮುಖ್ಯ ಉದ್ದೇಶ. ಸ್ಥಳೀಯ ಸರ್ಕಾರ ಅಂದರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತ ಕರೀತಾರೆ. ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ರೆ ಅಭಿವೃದ್ಧಿ ಆಗತ್ತೆ ಅನ್ನೋ ಕಾರಣಕ್ಕೆ ಅಧಿಕಾರ ವಿಕೇಂದ್ರೀಕರಣ ಇದರ ಮುಖ್ಯ ಉದ್ದೇಶ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸ್ಥಳೀಯ ಸಂಸ್ಥೆಗಳ ಆದಾಯದ ಮೂಲವಲ್ಲ? ನೋಡಿರಿ, ರಾಜ್ಯ ಸರ್ಕಾರದ ಅನುದಾನ ಕರೆಕ್ಟ್ ಐತಿ, ಆಸ್ತಿಗಳಿಂದ ಬರೋ ಬಾಡಿಗೆ ಕರೆಕ್ಟ್, ಮಾರುಕಟ್ಟೆ ತೆರಿಗೆ ಕರೆಕ್ಟ್. ಕೇಂದ್ರ ಸರ್ಕಾರದಿಂದ ಏನು ಬರುತ್ತಲ್ಲ ಅದು ಸ್ಥಳೀಯ ಸಂಸ್ಥೆಗಳ ಆದಾಯ ಮೂಲ ಅಲ್ಲ. Option two correct. ಇಪ್ಪತ್ತ್ಮೂರನೇ ಪ್ರಶ್ನೆ, ಸಂವಿಧಾನದ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಕಾಯ್ದೆಯ ಮಹತ್ವ. ಸರಿ ಉತ್ತರ ಏನಂದ್ರೆ ಸ್ಥಳೀಯ ಸರ್ಕಾರಕ್ಕೆ ಸಂವಿಧಾನಾತ್ಮಕ ಸ್ಥಾನಮಾನವನ್ನು ನೀಡಲಾಯಿತು. ಸ್ಥಳೀಯ ಸರ್ಕಾರಕ್ಕೆ. Option two correct. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಹಾಪೌರರ ಅಧಿಕಾರಾವಧಿ. ಸರಿ ಉತ್ತರ ಒಂದು ವರ್ಷ. ಇಲ್ಲಿ ಕೊಟ್ಟಿರೋ ಚಿತ್ರದಲ್ಲಿ ಖಾಲಿ ಇರುವ ವೃತ್ತದಲ್ಲಿರಬೇಕಾದ ಸೂಕ್ತ ಮೂಲಭೂತ ಹಕ್ಕನ್ನು ಕೇಳಿದ್ರು. ಇಲ್ಲಿ ಸಮಾನತೆ ಹಕ್ಕೈತಿ, ಸ್ವಾತಂತ್ರ್ಯ ಹಕ್ಕೈತಿ, ಶೋಷಣೆ ವಿರುದ್ಧ ಹಕ್ಕೈತಿ, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕೈತಿ. ಐದು ಹಕ್ಕದ. ಇನ್ನೊಂದು ಹಕ್ಕು ಕುಡಿದ್ರೆ ಯಾವುದಂದ್ರೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಆಪ್ಷನ್ ಸಾರಿ ಇಲ್ಲಿ ನೋಡಿಲ್ಲ, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಸರಿಯಾದ ಉತ್ತರ. ಇಪ್ಪತ್ತಾರನೇ ಪ್ರಶ್ನೆ, ಶಿಕ್ಷಣವನ್ನು ಒಂದು ಮೂಲಭೂತ ಹಕ್ಕನ್ನಾಗಿ ಪರಿಗಣಿಸುವಂತೆ ಮಾಡಿರೋ ಸಂವಿಧಾನದ ತಿದ್ದುಪಡಿ ಯಾವುದು? ಸರಿ ಉತ್ತರ ಎಂಬತ್ತಾರನೇ ತಿದ್ದುಪಡಿ. ಇಪ್ಪತ್ತೇಳನೇ ಪ್ರಶ್ನೆ, ಲಾರ್ಡ್ ರಿಪ್ಪನ್ನರನ್ನು ಸ್ಥಳೀಯ ಸರ್ಕಾರದ ಪಿತಾಮಹ ಎಂದು ಕರೆಯಲು ಕಾರಣ? ಸರಿ ಉತ್ತರ ಸ್ಥಳೀಯ ಸರ್ಕಾರದ ಗೊತ್ತುವಳಿ ರಚಿಸುವ ಮೂಲಕ ಸ್ಥಳೀಯ ಸರ್ಕಾರ ರಚನೆಗೆ ಅವಕಾಶ ನೀಡಿದರು. Option four correct. ಗ್ರಾಮ ಪಂಚಾಯತಿ ರಚನೆ ಆಗಬೇಕಾದ್ರೆ ಇರಬೇಕಾದ ಜನಸಂಖ್ಯೆ ಎಷ್ಟಂದ್ರೆ ಸರಿ ಉತ್ತರ ಐದು ಸಾವಿರದಿಂದ ಏಳು ಸಾವಿರ ಕನಿಷ್ಠ ಅಷ್ಟು ಜನಸಂಖ್ಯೆ ಇದ್ರೆ ಒಂದು ಗ್ರಾಮ ಪಂಚಾಯತಿ ರಚನೆ ಆಗುತ್ತೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವಾಣಿಜ್ಯವು ಸರ್ಕಾರಕ್ಕೆ ನೇರವಾಗಿ ಸಹಾಯ ಮಾಡುತ್ತದೆ ಹೇಗೆಂದರೆ ನೋಡ್ರಿ, ಕರ, ತೆರಿಗೆ, ಸುಂಕಗಳ ರೂಪದ ಆದಾಯದ ಮೂಲಕ ಇದು ಹೆಲ್ಪ್ ಮಾಡ್ತದೆ.
ಎಸ್, ವೃತ್ತಿಗೆ ಉತ್ತಮ ಉದಾಹರಣೆ ಯಾವುದು? ನೋಡಿ, ವೃತ್ತಿಗೆ ಉತ್ತಮ ಉದಾಹರಣೆ ಅಂದ್ರೆ ವಕೀಲರು. ವಕೀಲಕ್ಕೆ ಅನ್ನೋದು ಒಂದು ವೃತ್ ವೃತ್ತಿ. ವ್ಯಾಪಾರ ಅನ್ನೋದು ವೃತ್ತಿ ಅಲ್ಲ. ಮೂವತ್ತೊಂದನೇ ಪ್ರಶ್ನೆ, ವ್ಯಾಪಾರ ಸುಗಮವಾಗಿ ನಡೆಯಲು ಪೂರಕವಲ್ಲದ ಅಂಶ ಯಾವುದು? ಇದು ಬ್ಯಾಂಕಿಂಗ್ ಬೇಕು, ವಿಮೆ ಬೇಕು, ಉಗ್ರಾಣ ವ್ಯವಸ್ಥೆ ಬೇಕು, ತೆರಿಗೆ ಅಗತ್ಯ ಇಲ್ಲ, ಪೂರಕ ಏನಿಲ್ಲ. ಎಸ್, ಮೂವತ್ತೊಂದು. ಮೂವತ್ತೆರಡನೇ ಪ್ರಶ್ನೆ, ವಸ್ತು ವಿನಿಮಯ ಪದ್ಧತಿಯಲ್ಲಿದ್ದ ಸಮಸ್ಯೆಗಳ ಸರಿಯಾದ ಆಯ್ಕೆ. ಸಮಸ್ಯೆಗಳ ಸರಿಯಾದ ಆಯ್ಕೆ ಅಂತ ಹೇಳಿದ್ದಾರೆ ಅವರು. ಎಸ್, ನೋಡಿ, ಬಯಕೆಗಳ ಮರು ಹೊಂದಾಣಿಕೆ ಸಮಸ್ಯೆ, ಇದು ಕರೆಕ್ಟ್ ಐತಿ. ವಸ್ತುಗಳ ನಿಭಾಯಿಸುವ ಸಮಸ್ಯೆ, ವಸ್ತುಗಳ ಸುಲಭ ಸಾಗಾಣಿಕೆ ಬರೋದಿಲ್ಲ, ಸಮಸ್ಯೆ ಅಲ್ಲ ಇದು. ಹಣ ಬಳಕೆ ಪದ್ಧತಿ ಆರಂಭ. ಹ್ಞೂ ಹಣ ಬಳಕೆ ಪದ್ಧತಿ ಆರಂಭ, ಇದು ಕೂಡ ತಪ್ಪು. ಎ ಮತ್ತು ಬಿ ಸರಿ ಐತಿ, ಸೊ ಹಾಗಾಗಿ ಆಪ್ಷನ್ ಒನ್ ಕರೆಕ್ಟ್, ಸಿ ಮತ್ತು ಡಿ ತಪ್ಪದು. ಮೂವತ್ತ್ಮೂರನೇ ಪ್ರಶ್ನೆ, ಬ್ರಿಟನ್ನ ಕೈಗಾರಿಕಾ ಕ್ರಾಂತಿ ವ್ಯಾಪಾರ ಮತ್ತು ವಾಣಿಜ್ಯ ಕ್ಷೇತ್ರದಲ್ಲಿ ತೀವ್ರ ಬದಲಾವಣೆಯನ್ನು ಉಂಟು ಮಾಡಿತು. ವಸ್ತುಗಳ ಉತ್ಪಾದನೆ ಹೆಚ್ಚಾದ್ದರಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಆರಂಭವಾಯಿತು. ಎರಡು ಹೇಳಿಕೆ ಸರಿ ಅದು, ಒಂದನೇ ಹೇಳಿಕೆ ಎರಡನೇ ಹೇಳಿಕೆ ಪೂರಕ ಐತಿ, ಸರಿ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಸರಿಯಾದ ಹೊಂದಿಸಿರೋ ಉತ್ತರಗಳ ಗುಂಪು. ಗುಡಿ ಕೈಗಾರಿಕೆ ಚಾಪೆ ಹೆಣೆಯೋದು. ನಿಮಗೆ ಮೂರನೇದಕ್ಕೆ ಎ ಅಂತ ಈಸಿ ಗೊತ್ತಾಗುತ್ತೆ. ಗುಡಿ ಕೈಗಾರಿಕೆ ಚಾಪೆ ಅಂದ್ರೆ ಮೂರು ಎ, ಮೂರು ಎ ಇರೋದು ಒಂದೈತೆ ನೋಡ್ರಿ. ಅಂದ್ರೆ ಒಂದನೇ ಸಿ ಪ್ರಾಥಮಿಕ ಉದ್ಯಮ ಹೈನುಗಾರಿಕೆ, ಎರಡು ನಿರ್ಮಾಣ ಉದ್ಯಮ ರಸ್ತೆಗಳ ನಿರ್ಮಾಣ, ಮೂರು ಗುಡಿ ಕೈಗಾರಿಕೆ ಚಾಪೆ ಹೆಣೆಯೋದು, ನಾಲ್ಕು ಸಣ್ಣ ಪ್ರಮಾಣ ಕೈಗಾರಿಕೆ ಪಾದರಕ್ಷೆ ತಯಾರಿಕೆ. Option three correct. ಮೂವತ್ತೈದು, ಪುನರ್ ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆಯಾದ ದೇಶ. ಸರಿ ಉತ್ತರ ಸಿಂಗಪೂರ್. ಮೂವತ್ತಾರನೇ ಪ್ರಶ್ನೆ, ಗ್ರಾಹಕರ ಮನೆಯ ಹತ್ತಿರ ಕೆಲವು ವಸ್ತುಗಳನ್ನು ತಲುಪಿಸುವ ವ್ಯಾಪಾರಿಗಳು. ಗ್ರಾಹಕರ ಮನೆಯ ಹತ್ತಿರನ ಬಂದು ಮಾರೋರು ಯಾರಂದ್ರೆ ತಳ್ಳುಗಾಡಿ ವ್ಯಾಪಾರಿಗಳು. ಸಗಟು ವ್ಯಾಪಾರಿಗಳಂದ್ರೆ ಹೋಲ್ಸೇಲ್ ವ್ಯಾಪಾರಿಗಳು ಇವರು. ಈ ಸಂತೆ ವ್ಯಾಪಾರಿಗಳಂದ್ರೆ ಬಂದು ಬಂದು ಮಾರಂಗಿಲ್ಲ, ನೀವು ಅವರಿದ್ದಲ್ಲಿ ಹೋಗ್ಬೇಕಾಕತಿ. ಸೊ ಹಾಗಾಗಿ ಆಪ್ಷನ್ ಒನ್ ಕರೆಕ್ಟ್. ಮೂವತ್ತೇಳು, ಕ್ರಿಯಾಶೀಲ ಪಾಲುಗಾರರೆಂದರೆ? ಸರಿ ಉತ್ತರ ಬಂಡವಾಳ ಹೂಡಿರುತ್ತಾರೆ, ದಿನವಹಿ ವಹಿವಾಟುಗಳಲ್ಲಿ ಭಾಗವಹಿಸ್ತಾರೆ. ಬರೀ ಬಂಡವಾಳ ಬಂಡವಾಳ ಹಾಕಿ ಬಿಡೋದಿಲ್ಲ, ದಿನವಹಿ ವಹಿವಾಟುಗಳಲ್ಲಿ ಭಾಗವಹಿಸ್ತಾರೆ, ಅವ್ರನ್ನ ಕ್ರಿಯಾಶೀಲ ಅಂತ ಕರಿತೇನೆ. ಎಸ್, ಮೂವತ್ತೆಂಟು, ಮೂವತ್ತೆಂಟು, ಏಕ ವ್ಯಕ್ತಿ ಮಾಲೀಕತ್ವ ವ್ಯವಹಾರ ಸಂಸ್ಥೆ ಅನುಕೂಲತೆ. ನೋಡಲಿ, ಏಕ ವ್ಯಕ್ತಿ ಮಾಲೀಕತ್ವ ವ್ಯವಹಾರ ಸಂಸ್ಥೆ ಅನುಕೂಲತೆ ಏನಂದ್ರೆ ಸ್ವಂತ ಬಂಡವಾಳದಿಂದ ಪ್ರಾರಂಭ ಮಾಡ್ಬೋದು. ಮೂವತ್ತೊಂಬತ್ತು, ಕೆಳಗಿನಗಳಲ್ಲಿ ಖಾಸಗಿ ರಂಗದ ಸಂಘಟನೆಯನ್ನು ಗುರುತಿಸಿ. ಏಕ ವ್ಯಕ್ತಿ ಮಾಲೀಕತ್ವ, ಸಹಕಾರಿ ಸಂಘಗಳು, ಹಿಂದೂ ಅವಿಭಕ್ತ ಕುಟುಂಬ ಸಂಸ್ಥೆ, ಕೂಡು ಬಂಡವಾಳ ವ್ಯವಸ್ಥೆ. ಸರಿ ಉತ್ತರ ನೋಡಿಲ್ಲಿ ಎ ಏಕ ಮಾಲೀಕತ್ವ ಮತ್ತು ಸಿ ಹಿಂದೂ ಅವಿಭಕ್ತ ಕುಟುಂಬ ಸಂಸ್ಥೆ, ಇವು ಸರಿಯಾಗ್ತದೆ. Option A correct. ನಲವತ್ತನೇ ಪ್ರಶ್ನೆ, ಲಾಭ ಗಳಿಸುವ ಆಸೆಯಿಂದ ಮಾಡುವ ಸಮಾಜಘಾತಕ ವ್ಯವಹಾರ. ನೋಡಿ, ವಸ್ತುಗಳನ್ನ ಕಲಬೆರಕೆ ಮಾಡಿ ಲಾಭ ಗಳಿಸಕ್ಕೆ ಮಾಡಿಸ್ತಾರೆ. ಈಗ ಅಕ್ಕಿಯಲ್ಲಿ ಬೇರೆ ಅದೇ ಥರ ಹೋಲುವಂಥ ವಸ್ತುಗಳನ್ನ ಬೆರಕೆ ಮಾಡೋದು, ಏನು ಖಾರದಲ್ಲಿ ಖಾರ ಪುಡಿಯಲ್ಲಿ ಅಂದರೆ ಇಟ್ಟಂಗಿ ಪುಡಿ ಥರದ್ದು ಏನೋ ಒಂದು ವಸ್ತು ಬೆರಕೆ ಮಾಡೋದು. ಹಾಗಾಗಿ ವಸ್ತುಗಳ ಕಲಬೆರಕೆ. ಕಾಗದದ ಹಣವನ್ನು ಮುದ್ರಿಸುವ ಜವಾಬ್ದಾರಿ ಈ ಬ್ಯಾಂಕಿನದು. ಇದು ಭಾರತೀಯ ರಿಸರ್ವ್ ಬ್ಯಾಂಕ್ದಾಗಿರ್ತದೆ ಕೆಲಸ, ಆರ್ ಬಿ ಐ. ನಲವತ್ತೆರಡನೇ ಪ್ರಶ್ನೆ, Karl Marx, Emile Durkheim, Auguste Comte, Max Weber. ಈಗ ನಾವು ಕಾರ್ಲ್ ಮಾರ್ಕ್ಸ್ ಅಂತ ಒಂದು ಗೊತ್ತೈತೆ ನನಗೆ ಕೃತಿ, ಅದು ಒಂದರ ಮೇಲೆ ಕಂಡುಹಿಡಿಯಕ್ಕೆ ಸಾಧ್ಯ ಐತೆ ನನಗೆ. ಕಾರ್ಲ್ ಮಾರ್ಕ್ಸ್ ಏನೋ ದಾಸ್ ಕ್ಯಾಪಿಟಲ್ ಬರ್ದಾರ. ಸೊ ಒಂದನೇದು ಸಿ, ಒಂದನೇದು ಸಿ ಇರೋದು ಒಂದೈತೆ ನೋಡ್ರಿ, ಒಂದನೇದಕ್ಕೆ ಸಿ ಇರೋದು ಇದು ಒಂದೈತಿ. ಸೊ ಹಾಗಾಗಿ ಇದೇ ಉತ್ತರ ಆಗಿರ್ತೈತಿ. ಕಾರ್ಲ್ ಮಾರ್ಕ್ಸ್ ಏನು Das Capitals, Emile Durkheim the division of labour in society ಮೂರು, Auguste Comte positive philosophy, Max Weber economy and the society. Option three correct. ನಲವತ್ತ್ಮೂರನೇದು, Emily Durkheim ರವರು ಸಮಾಜಶಾಸ್ತ್ರವನ್ನು ಈ ರೀತಿ ವ್ಯಾಖ್ಯಾನಿಸಿದ್ದಾರೆ. ಸರಿ ಉತ್ತರ, ಸಾಮಾಜಿಕ ಸಂಸ್ಥೆಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದವರು. Option one correct. ನಲವತ್ನಾಲ್ಕು, ಸಮಾಜದಲ್ಲಿರುವ ಶೋಷಣೆ, ತಾರತಮ್ಯ, ದೌರ್ಜನ್ಯಗಳನ್ನು ಶಿಕ್ಷಣದ ಮೂಲಕ ಸರಿಪಡಿಸುವ ಭರವಸೆಯನ್ನು ಸಾಧಿಸಿ ತೋರಿಸಿದವರು ಯಾರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದನ್ನು ಸಾಧಿಸಿ ತೋರಿಸಿದರು. ಎಸ್, ನಲವತ್ತೈದು, ಚಿಂತನೆಗಳು, ನಂಬಿಕೆಗಳು, ಮೌಲ್ಯಗಳು ಈ ಕೆಳಗಿನ ಗುಂಪಿಗೆ ಸೇರಿವೆ. ನಲವತ್ತೈದನೇ ಪ್ರಶ್ನೆ. ಅಭೌತಿಕ ಸಂಸ್ಕೃತಿ ಭೌತಿಕವಾಗಿ ಕಾಣೋದಿಲ್ಲ ನಮಗೆ ಅದು. ಸೊ ಹಾಗಾಗಿ ಆಪ್ಷನ್ ಟು ಅಭೌತಿಕ ಸಂಸ್ಕೃತಿ. ನಲವತ್ತಾರನೇ ಪ್ರಶ್ನೆ, ಸಂಸ್ಕೃತಿಯ ಮಹತ್ವವನ್ನು ಸೂಚಿಸುವ ಸರಿಯಾದ ಹೇಳಿಕೆಗಳು. ಸಂಸ್ಕೃತಿ ಸಾಮಾಜಿಕ ಜ್ಞಾನವನ್ನು ನೀಡುತ್ತದೆ, ಸರಿ ಐತಿ. ಸಮಾಜದ ಆರ್ಥಿಕ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸ್ತೈತಿ, ಇದು ಬರೋದಿಲ್ಲ, ಸಂಸ್ಕೃತಿಯೊಳಗೆ ಬರಂಗಿಲ್ಲ. ಸಂಸ್ಕೃತಿ ಮೌಲ್ಯಗಳನ್ನು ವಿವರಿಸ್ತೈತಿ, ಇದು ಕೂಡ ಸರಿ ಐತಿ. ಸಮಾಜದಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಬೆಳೆಸ್ತೈತಿ, ಇದು ಕೂಡ ತಪ್ಪು. ಎ ಮತ್ತು ಸಿ ಅಷ್ಟ ಸರಿ ಇದೆ, ಹಾಗಾಗಿ ಆಪ್ಷನ್ ಒನ್ ಕರೆಕ್ಟ್. ನಲವತ್ತ ಏಳನೇ ಪ್ರಶ್ನೆ, ಹೇಳಿಕೆ: ಕುಟುಂಬ ಮಕ್ಕಳ ಪಾಲನೆಯನ್ನು ಪೋಷಣೆ ಮಾಡಿದರೆ ಶಾಲೆಗಳು ಮಕ್ಕಳಿಗೆ ಜ್ಞಾನವನ್ನು ಒದಗಿಸುತ್ತದೆ, ಸರಿ ಐತಿ. ಸಾಮಾಜಿಕ ಸಂಸ್ಥೆಗಳು ಪರಸ್ಪರ ಸಹ ಸಂಬಂಧವನ್ನು ಹೊಂದಿರುತ್ತವೆ. ನೋಡ್ರಿ ಏನಾಯ್ತದ, ಎ ಮತ್ತು ಬಿ ಎರಡು ಸರಿ ಅದ. ಇಲ್ಲಿ ಎ ಯು ಬಿಗೆ ಪೂರಕವಾಗಿದೆ, ಒಂದಕ್ಕೊಂದು ಸಹ ಸಂಬಂಧ ಹೊಂದಿದೆ. Option one correct. Next ನಲವತ್ತೆಂಟನೇ ಪ್ರಶ್ನೆ, ಸಮಾಜ ವಿಕಾಸದ ವಿವಿಧ ಪ್ರಕಾರಗಳ ಸರಿಯಾದ ಅನುಕ್ರಮ. ಸರಿ ಉತ್ತರ ಬೇಟೆ ಮತ್ತು ಆಹಾರ ಸಂಗ್ರಹಣಾ ಸಮಾಜ, ಪಶುಪಾಲನಾ ಸಮಾಜ, ಕೃಷಿ ಸಮಾಜ, ನಗರ ಸಮಾಜ. ಅಂದ್ರೆ ವಿಕಾಸ ಆಗಿದ್ದು ಸರಿಯಾದ ಕಾಲಾನುಕ್ರಮಕ್ಕೆ ಆಪ್ಷನ್ ಒನ್ ಕರೆಕ್ಟ್. ಎಸ್. ನಲವತ್ತೊಂಬತ್ತನೇ ಪ್ರಶ್ನೆ, ಭಾರತದ ಮಹಿಳಾ ಸಮಾಜಶಾಸ್ತ್ರಜ್ಞರಾದ ಶ್ರೀಮತಿ ಸಿ ಪಾರ್ವತಮ್ಮನವರು ಯಾವ ರಾಜ್ಯದವರು ಅಂತ ಕೇಳಿದ್ದಾರೆ. ಸರಿ ಉತ್ತರ ಆಪ್ಷನ್ ತ್ರೀ ಕರ್ನಾಟಕದವರು. ಎಸ್. ಜಮೀನ್ದಾರಿ ಪದ್ಧತಿಯು ಇವರ ಕಾಲದಲ್ಲಿ ಉಗಮವಾಯಿತು. ಸರಿ ಉತ್ತರ ದೆಹಲಿ ಸುಲ್ತಾನರು ಅವರ ಕಾಲದಲ್ಲಿ ಉಗಮವಾಯಿತು. ಎಸ್. ಒಟ್ಟಾರೆಯಾಗಿ ನಾವು ಐವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡಿದ್ವಿ. ಅಂದ್ರೆ ವೆರೈಟಿ ಆಫ್ ಕ್ವಶನ್ಸ್ ಯಾವ ಥರ ಇರ್ತವು, ಸಮಾಜಶಾಸ್ತ್ರ ಮೇಲೆ ಯಾವ ಇರ್ತಾವೆ ಪ್ರಶ್ನೆ, ರಾಜ್ಯಶಾಸ್ತ್ರದ ಮೇಲೆ ಯಾವ ಥರ ಇರ್ತವು, ಅರ್ಥಶಾಸ್ತ್ರದ ಮೇಲೆ ಪ್ರಶ್ನೆಗಳು ಯಾವ ಥರ ಇರ್ತವು, ನೆಕ್ಸ್ಟು ವ್ಯವಹಾರ ಅಧ್ಯಯನದ ಮೇಲೆ ಹೆಂಗಿರ್ತಾವೆ ಪ್ರಶ್ನೆ ಎಲ್ಲ ನೋಡಿದ್ವಿ. ಜಸ್ಟ್ ನಿಮಗೆ ವೆರೈಟಿ ಆಫ್ ಕ್ವಶನ್ಸ್ ಹೆಂಗಿರ್ಬೋದು ಅಂತ ತೋರ್ಸೋಕ್ಕಷ್ಟೇ ಈ ಉದ್ದೇಶ. ಇವಿಷ್ಟನ್ನು ಗಮನದಲ್ಲಿಟ್ಕೊಂಡು ನೀವು ಪ್ರತಿ ಪಾಠವನ್ನು ಚೆನ್ನಾಗಿ ಓದ್ರಿ, ಪಾಠ ಓದಿ ನೋಟ್ಸ್ ಮಾಡ್ಕೋರಿ, ಅಂದ್ರೆ ನಿಮಗೆ ನೆನಪು ಉಳಿತೈತಿ ಪ್ರತಿ ಚಾಪ್ಟ್ರನ್ನು ಕೂಡ. ಈಗ ಉದಾಹರಣೆಗೆ ಸಮಾಜಶಾಸ್ತ್ರ ಐತಂದ್ರೆ ರಾಜ್ಯಶಾಸ್ತ್ರ, ಒಂದು ಮಿನಿಟ, ನಲವತ್ತಾರು. ಎಸ್, ಇಲ್ಲಿ ನೋಡಿ, ರಾಜ್ಯಶಾಸ್ತ್ರ ಅರ್ಥ ಮತ್ತು ಪ್ರಾಮುಖ್ಯತೆ ಪಾಠ ಐತಲ್ಲ, ಇಲ್ಲೆಲ್ಲ ಇದೆ ನೋಡ್ರಿ. ಓದ್ತಾ ಇರ್ತೀರಿ, ಓದ್ತಾ ಇರ್ಬೇಕಾದ್ರೆ ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕ ಅರಿಸ್ಟಾಟಲ್ಗೆ ರಾಜ್ಯಶಾಸ್ತ್ರ ಪಿತಾಮಹ ಎಂದು ಗೌರವ ನೀಡಲಾಗಿದೆ. ಈ ಥರ ಪಾಯಿಂಟ್ಸ್ ಮಾಡ್ಕೋಬೇಕು ನೀವು. ಕೌಟಿಲ್ಯನ ಅರ್ಥಶಾಸ್ತ್ರ, ಅರ್ಥಶಾಸ್ತ್ರ ಕೃತಿ ಬರೆದವ್ರು ಯಾರು ಅಂತ ಕೇಳ್ಬೋದು. ಇಂಥವೆಲ್ಲ ಪಾಯಿಂಟ್ಸ್ ಮಾಡ್ಕೋಬೇಕು. ಇಲ್ಲಿದೆ ನೋಡ್ರಿ, ಆಗಲೇ ಬಂತಲ್ಲ ಕ್ವಶನ್. ಪಾಲಿಟಿಕ್ಸ್ ಎಂಬ ಪದ ನಗರ ರಾಜ್ಯ ಅಂದ್ರೆ ಗ್ರೀಕ್ ಪದವಾದ ಪೊಲೀಸ್ ಎಂಬುದರಿಂದ ಹುಟ್ಟಿ ಬಂದಿದೆ. ಇಂಥ ಮೇನ್ ಮೇನ್ ಪಾಯಿಂಟ್ಸನ್ನು ನೀವು ಬರೆದಿಟ್ಕೊಂಡ್ರೆ ನಿಮಗೆ ಇಡೀ ಪಾಠ ಒಂದು ಹತ್ತು ಹದಿನೈದು ಪಾಯಿಂಟ್ ಒಳಗೆ ಮುಗಿದು ಬಿಡ್ತೈತಿ. ಆ ಥರ ಓದಿ ನೋಟ್ಸ್ ಮಾಡ್ಕೊರಿ. ಹಿಂಗೆ ಎಲ್ಲ ಪಾಠನೂ ಓದಿ ಸ್ಟಡಿ ಮಾಡಿರಿ. ಖಂಡಿತವಾಗ್ಲೂ ಕೂಡ ಸೆಕೆಂಡ್ ಪೇಪರ್ ನಿಮಗೆ ಸ್ಕೋರ್ ಆಗುತ್ತೆ. ನಾಳೆ ಆ್ಯಸ್ ಯೂಶುವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a nice day. ಧನ್ಯವಾದಗಳು.